ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ದೀಪಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಏನಂದ್ರೆ ಇತ್ತೀಚೆಗೆ ಕಮೆಂಟ್ಸಲ್ಲಿ ಕೂಡ ಕೇಳಿದ್ರಿ, ನಮ್ಮನೇಲಿ ಕಾಮಾಕ್ಷಿ ದೀಪ ಸರಿಯಾಗಿ ಉರಿಯೋದೇ ಇಲ್ಲ, ದೀಪ ಎಲ್ಲ ಹಸಿರು ಬಣ್ಣಕ್ಕೆ ತಿರುಗ್ಬಿಡತ್ತೆ, ಬತ್ತಿ ಎಲ್ಲ ಸುಟ್ಟೋಗ್ಬಿಡತ್ತೆ ಅಂತ. ಏನಿದ್ರ ಸೂಚನೆ, ಯಾಕೆ ಹೀಗೆಲ್ಲ ಆಗತ್ತೆ, ಈ ರೀತಿ ಆದಾಗ ನಾವ್ ಏನ್ ಮಾಡ್ಬೇಕು ಅನ್ನುವಂಥ ಸಂಪೂರ್ಣ ವಿವರವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಕೆಲವು ಸಲ ನಾವು ದೀಪ ಹಚ್ಚಿದಾಗ ಜೋರಾಗಿ ಉರಿಯುತ್ತೆ ಜ್ವಾಲೆ, ಕೆಲವು ಸಲ ದೀಪದಲ್ಲಿ ಹೂ ಬರುತ್ತೆ, ಇನ್ ಕೆಲವು ಸಲ ದೀಪ ಹಚ್ಚಿದಾಗೆ ಚಿಟಪಟ ಅಂತ ಶಬ್ದ ಬರುತ್ತೆ. ಇದಕ್ಕೆಲ್ಲ ಏನ್ ಕಾರಣ? ಇದ್ರ ಬಗ್ಗೆ ನೀವು ಮಾಹಿತಿ ತಿಳ್ಕೊಬೇಕು ಅಂತಿದ್ರೆ ವಿಡಿಯೋನ ಕೊನೆ ತನಕ ನೋಡ್ಬೇಕು. ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಕೆಲವು ಸಲ ಬೆಳಗ್ಗೆ ಮಿಸ್ ಆದ್ರೂ ಕೂಡ ಸಂಜೆ ಮಿಸ್ ಆಗ್ಲೇಬಾರ್ದು. ಅಂದ್ರೆ ಸಂಜೆ ಮಿಸ್ ಮಾಡದೆ ದೀಪ ಹಚ್ಚಲೇಬೇಕು. ಕಾರಣ, ಬೆಳಗ್ಗೆ ಇಡೀ ಜಗತ್ತನ್ನ ಸೂರ್ಯ ಬೆಳಗ್ತಾರೆ. ಸೂರ್ಯ ಮುಳುಗದ ಮೇಲೆ ಮನೆಯಲ್ಲಿ ನಾವು ಹಚ್ಚೋ ಅಂತ ಪುಟ್ಟ ಪುಟ್ಟ ದೀಪಗಳು ಮನೆಯನ್ನ ಬೆಳಗ್ತವೆ. ಆ ಕಾರಣದಿಂದ ಬೆಳಗ್ಗೆ ಮತ್ತೆ ಸಂಜೆ ಎರಡು ಹೊತ್ತು ದೀಪ ಹಚ್ಚಬೇಕು. ಬೆಳಗ್ಗೆ ಏನಾದ್ರೂ ನಾವು ದೀಪ ಹಚ್ಚೋದು ತಪ್ಪಿಸಿದ್ರು ಕೂಡ ಸಂಜೆ ತಪ್ಪದೆ ನಾವು ದೀಪ ಹಚ್ಚಬೇಕು. ದೀಪಗಳು ಮನೆಯಲ್ಲಿರುವಂಥ ಕತ್ತಲೆಯನ್ನ ಹೋಗಲಾಡಿಸೋದ್ರ ಜೊತೆಗೆ ಒಂದು ಒಳ್ಳೆಯ ಸಕಾರಾತ್ಮಕ ಮತ್ತೆ ಧನಾತ್ಮಕ ಶಕ್ತಿ ಸಮೃದ್ಧಿಯನ್ನ ಮನೆಯಲ್ಲಿ ತರ್ತವೆ. ಶಾಸ್ತ್ರದ ಪ್ರಕಾರ ಕೂಡ ದೇವರ ದೀಪದ ಬೆಂಕಿ ಅನೇಕ ರೀತಿಯ ಚಿಹ್ನೆಗಳನ್ನ ಸೂಚಿಸುತ್ತೆ. ಅಂದ್ರೆ ದೀಪ ಉರಿಯೋದ್ರ ಮುಖಾಂತರ ನಮಗೆ ಸಾಕಷ್ಟು ಸೂಚನೆಗಳನ್ನ ಕೊಡುತ್ತೆ. ಇದು ಆ ವ್ಯಕ್ತಿಯ ಅದೃಷ್ಟನೂ ಆಗಿರಬಹುದು ಅಥವಾ ಮುಂದೆ ಬರುವಂತ ಯಾವ್ದಾದ್ರೂ ಸಣ್ಣ ಪುಟ್ಟ ತೊಂದರೆಗಳ, ಆಪತ್ತುಗಳ ಸೂಚನೆ ಕೂಡ ಆಗಿರಬಹುದು. ಈಗಾಗಲೇ ತುಪ್ಪದ ದೀಪಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಮನೆಯಲ್ಲಿ ತುಪ್ಪ ದೀಪ ಹಚ್ಚೋದು ತುಂಬಾನೇ ಒಳ್ಳೇದು. ಆದ್ರೆ ತುಪ್ಪ ಕೂಡ ದುಬಾರಿ ಆಗಿರೋದ್ರಿಂದ ವಾರಕ್ಕೆ 2 ದಿನ ಆದ್ರೂ ತುಪ್ಪದ ದೀಪನ ಹಚ್ಚಬೇಕು. ಅಂದ್ರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ, ಹರಿದಿನ ಅಥವಾ ಯಾವುದೇ ಶುಭ ಸಂದರ್ಭಗಳಲ್ಲಿ ದೇವರಿಗೆ ತುಪ್ಪ ದೀಪ ಹಚ್ಚಬೇಕು ಅಥವಾ ತುಪ್ಪದ ಬತ್ತಿಗಳನ್ನಾದ್ರೂ ಇಟ್ಟು ದೀಪ ಹಚ್ಚಬೇಕು. ಇದರಿಂದ ಮನೆಯಲ್ಲಿರುವಂತ ನಕಾರಾತ್ಮಕ ಶಕ್ತಿ ಮತ್ತು ವಾಸ್ತು ದೋಷಗಳ ನಿವಾರಣೆ ಆಗತ್ತೆ. ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯ ವಾತಾವರಣ ಹೆಚ್ಚಾಗತ್ತೆ. ಅಲ್ಲದೆ ನಾವು ತುಪ್ಪದ ದೀಪ ಹಚ್ಚೋದು ನಮ್ಮ ಮನೆ ದೇವರಿಗೆ ಕೂಡ ಸಲ್ಲತ್ತೆ. ಹಾಗಾಗಿ ಮನೇಲಿ ತುಪ್ಪದ ದೀಪಗಳನ್ನ ಹಚ್ಚಬೇಕು. ಇನ್ನು ದೇವರ ದೀಪ ಹಚ್ಚಿದಾಗ ಕೆಲವು ಸಲ ಇದ್ದಕ್ಕಿದ್ದ ಹಾಗೆ ಜ್ವಾಲೆ ಜೋರಾಗಿ ಉರಿಯುತ್ತೆ. ಇದು ಯಾಕೆ ಹೀಗಾಗತ್ತೆ? ನಾವ್ ಅನ್ಕೊಳ್ತೀವಿ ಬತ್ತಿನ ಏನಾದ್ರೂ ನಾವು ಮುಂದಕ್ಕೆ ತಳ್ಬಿಟ್ಟಿರ್ತೀವಿ ಅಥವಾ ಬತ್ತಿ ಏನಾದ್ರೂ ತುಂಬಾ ಉದ್ದ ಆಗ್ಬಿಟ್ಟಿರತ್ತೆ, ಹಾಗಾಗಿ ಆ ಜ್ವಾಲೆ ಜೋರಾಗಿ ಉರಿತಾ ಇದೆ ಅಂತ ಹೇಳ್ಕೊಂಡು ನಾವು ಆ ಬತ್ತಿಯನ್ನ ಹಿಂದಕ್ಕೆ ತಳ್ಳಿ ದೀಪದ ಜ್ವಾಲೆಯನ್ನ ಸಣ್ಣ ಮಾಡ್ತೀವಿ ಅಲ್ವಾ?
ಆದ್ರೆ ನೀವು ಗಮನಿಸಿ ಒಂದ್ಸಲ, ನಾವು ಏನಾದ್ರೂ ಮಂತ್ರ ಸ್ತೋತ್ರ ಓದ್ತಾ ಇದ್ದಾಗ ಆಕಸ್ಮಿಕವಾಗಿ ದೀಪನ ನೋಡಿದ್ರೆ ಕೆಲವು ಸಲ ಇದ್ದಕ್ಕಿದ್ದ ಹಾಗೆ ಜ್ವಾಲೆ ಜೋರಾಗತ್ತೆ. ಇದು ಯಾಕೆ ಹೀಗಾಗತ್ತೆ ಅಂತಂದ್ರೆ ಇದು ಕೂಡ ಒಂದು ಒಳ್ಳೆಯ ಸೂಚನೆನೇ. ನಮ್ಮ ಪೂಜೆನ ದೇವರು ಸ್ವೀಕರಿಸಿದರೆ ನಮ್ಮನೇಲಿ ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ ಅನ್ನೋ ಅಂತ ಸೂಚನೆಯಾಗಿರುತ್ತೆ. ಯಾಕೋ ಇದ್ದಕ್ಕಿದ್ದ ಹಾಗೆ ದೀಪದ ಜ್ವಾಲೆ ಜೋರಾಗೋಯ್ತಲ್ಲ ಅಂತ ಹೇಳಿ ಹೆದರ್ಕೊಳ್ಳೋಕ್ ಹೋಗ್ಬೇಡಿ. ಇದು ಕೂಡ ಒಂದು ಒಳ್ಳೆಯ ರೀತಿಯ ಸೂಚನೆನೇ ಆಗಿರುತ್ತೆ. ಒಂದೊಂದ್ಸಲ ನಾವು ದೀಪ ಹಚ್ಚಿದಾಗ ಎರಡು ಬಣ್ಣ ಕಾಣಿಸುತ್ತೆ ದೀಪದ ಜ್ವಾಲೆಯಲ್ಲಿ. ಇದನ್ನ ಕೂಡ ನೀವು ಗಮನಿಸಿ, ಅದು ಕೂಡ ಒಂದು ಒಳ್ಳೆ ಶುಭ ಸೂಚನೆನೇ. ಒಂದ್ ರೀತಿ ನವಿಲುಗರಿಯ ರೀತಿ ಕಾಣಿಸ್ತಾ ಇರುತ್ತೆ ನಮ್ಗೆ. ನವಿಲುಗರಿಲೂ ಕೂಡ ಎರಡು ಬಣ್ಣಗಳು ನಮಗ್ ಕಾಣಿಸುತ್ತೆ ಅಲ್ವಾ, ಅದೇ ತರನೇ ನವಿಲುಗರಿಯ ರೀತಿ ನಮ್ಗೆ ಕಾಣಿಸ್ತಾ ಇರುತ್ತೆ. ಇದು ಕೂಡ ಒಂದು ಒಳ್ಳೆ ಶುಭ ಸೂಚನೆನೇ ಆಗಿರುತ್ತೆ. ಮನೆಯಲ್ಲಿರುವಂತ ವ್ಯಕ್ತಿಗಳು ಪರಸ್ಪರ ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇರ್ತಾರೆ ಅಂದ್ರೆ ಒಂದ್ ರೀತಿ ಕುಟುಂಬದಲ್ಲಿ ಒಬ್ರಿಗೊಬ್ಬರ ಬಾಂಧವ್ಯ ಚೆನ್ನಾಗಿರುತ್ತೆ ಅನ್ನೋದ್ರ ಸೂಚನೆ ಆಗಿರುತ್ತೆ. ಅಂದ್ರೆ ಕುಟುಂಬದಲ್ಲಿ ಯಾವ್ದಾದ್ರೂ ವಿಚಾರಕ್ಕೆ ಸಣ್ಣ ಪುಟ್ಟ ಜಗಳಗಳೇನಾದ್ರೂ ನಡೀತಾ ಇದ್ರೆ, ಗಂಡ ಹೆಂಡತಿ ಮಧ್ಯೆನೇ ಆಗಿರ್ಬಹುದು, ಒಡ ಹುಟ್ಟಿದವರಾಗಿರ್ಬಹುದು, ಬೇರೆ ಯಾರೇ ಆಗಿರ್ಬಹುದು, ಇಂಥ ವಿಚಾರಗಳು ಆದಷ್ಟು ಬೇಗ ಕಡಿಮೆ ಆಗಿ, ಅಂದ್ರೆ ಅವರ ಮಧ್ಯೆ ಇರುವಂತ ಭಿನ್ನಾಭಿಪ್ರಾಯಗಳೆಲ್ಲ ಕಡಿಮೆ ಆಗಿ ಪ್ರೀತಿ ವಿಶ್ವಾಸ ಹೆಚ್ಚಾಗತ್ತೆ ಅನ್ನೋದ್ರ ಸೂಚನೆ ಆಗಿರುತ್ತೆ. ಹಾಗೆ ದೀಪದಲ್ಲಿ ಹೂ ಬರೋದು ಅಂತ ಕೇಳಿರ್ತೀರಲ್ವಾ, ದೀಪದ ಬತ್ತಿಯಲ್ಲಿ ಹೂವಿನ ಆಕಾರ ಮೂಡುತ್ತೆ. ಇದಂತೂ ಇತ್ತೀಚೆಗೆ ತುಂಬಾ ಜನ ಗಮನಿಸ್ತಾ ಇರ್ತೀರ ಬಿಡಿ. ಇದು ಕೂಡ ಅಷ್ಟೇ ಒಂದು ಒಳ್ಳೆ ಶುಭ ಸೂಚನೆ ಆಗಿರುತ್ತೆ. ನೀವ್ ಏನ್ ಅನ್ಕೊಂಡಿದ್ದೀರೋ ಆ ಕೆಲ್ಸ ಆಗತ್ತೆ, ಶೀಘ್ರದಲ್ಲೇ ಆಗತ್ತೆ ಅನ್ನುವಂಥ ಸೂಚನೆ ಆಗಿರುತ್ತೆ. ಅಲ್ಲದೆ ಒಂದಷ್ಟು ಒಳ್ಳೆ ಶುಭ ಸುದ್ದಿಗಳನ್ನ ನೀವು ಕೇಳ್ಬೋದು, ಮನೇಲಿ ಶುಭ ಕಾರ್ಯ ನಡೆಯುತ್ತೆ. ಏನಾದ್ರೂ ನೀವು ಒಂದ್ ಒಳ್ಳೆ ಕೆಲಸ ಮಾಡೋದಕ್ಕೆ ಕಾಯ್ತಾ ಇರ್ತೀರ ಅಂದ್ರೆ ಅದಾದಷ್ಟು ಬೇಗ ನಿಮ್ ಕೈಗೂಡುತ್ತೆ ಅನ್ನುವಂಥ ಸೂಚನೆ ಆಗಿರುತ್ತೆ. ಪ್ರತಿ ಸಲ ಈ ರೀತಿ ಎಲ್ಲ ಆಗೋದಿಲ್ಲ. ಕೆಲವು ವ್ರತಗಳನ್ನ ಮಾಡುವಾಗ, ಹಬ್ಬಗಳಲ್ಲಿ, ಇಂಥ ವಿಶೇಷ ದಿನಗಳಲ್ಲಿ ದೀಪದಲ್ಲಿ ಹೂ ಕಾಣಿಸ್ಕೊಂಡ್ರೆ ಅದು ಶುಭ ಸೂಚನೆನೇ ಆಗಿರುತ್ತೆ. ಕೆಲವು ಸಲ ದೀಪ ಹಚ್ಚಿದಾಗ ಚಿಟಪಟ ಅಂತ ಶಬ್ದ ಬರುತ್ತೆ. ಕೆಲವು ಸಲ ದೀಪ ಹೊತ್ಕೊಳ್ಳೋದೇ ಇಲ್ಲ, ಎಷ್ಟೊತ್ತು ಹಚ್ಚಿದ್ರು ಕೂಡ ಹೊತ್ಕೊಳ್ಳೋದೇ ಇಲ್ಲ. ನಾವ್ ಅನ್ಕೊಳ್ತೀವಿ ಎಲ್ಲೋ ಬತ್ತಿ ಒದ್ದೆ ಆಗಿರ್ಬೇಕು, ಹಾಗಾಗಿ ದೀಪ ಹೊತ್ಕೋತಾ ಇಲ್ಲ ಅಥವಾ ದೀಪ ಹಚ್ಚಿದಾಗ ಶಬ್ದ ಬರುತ್ತೆ ಅಂತ. ಇದು ಕೂಡ ನಿಜ ಇರುತ್ತೆ. ಕೆಲವು ಸಲ ಇದು ಬೇರೆದೇ ಅರ್ಥ ಇರುತ್ತೆ. ಮನೆಗೆ ತುಂಬಾನೇ ದೃಷ್ಟಿ ತಾಕಿರತ್ತೆ ಅಥವಾ ಯಾರಾದ್ರೂ ವಾಮಾಚಾರ ಮಾಡಿದ್ದಾರೆ ಅನ್ನೋದ್ರ ಸೂಚನೆ ಕೂಡ ಆಗತ್ತೆ. ಸುಮ್ನೆ ಸುಮ್ನೆ ದೀಪದಲ್ಲಿ ಈ ರೀತಿ ಶಬ್ದಗಳೆಲ್ಲ ಬರೋದಿಲ್ಲ. ಇದನ್ನ ಕೂಡ ನೀವು ಗಮನಿಸ್ಕೊಂಡು ಅದಕ್ಕೆ ತಕ್ಕಂತ ಪರಿಹಾರ ಮಾಡ್ಕೊಳ್ಳಿ. ಇನ್ನು ದೀಪದ ಬತ್ತಿ ಪೂರ್ತಿಯಾಗಿ ಸುಟ್ಟು ಹೋದ್ರೆ ಏನರ್ಥ ಅಂತ ಕೇಳಿದ್ದೀರಾ ಅಲ್ವಾ? ಇದು ಕೂಡ ಒಂದ್ ರೀತಿ ಒಳ್ಳೇದು ಅಂತಾನೆ ಅನ್ಕೋಬಹುದು. ಅಪರೂಪಕ್ಕೆ ಯಾವಾಗ್ಲೂ ಒಂದ್ಸಲ ಈ ರೀತಿ ಆದ್ರೆ ಅದು ಒಳ್ಳೇದೇನೆ. ಮನೆಯಲ್ಲಿ ಏನಾದ್ರೂ ದೃಷ್ಟಿಗಳಾಗಿದ್ರೆ, ಮನೆಯವ್ರಿಗಾಗಿರ್ಬಹುದು, ಮನೆಗೆ ಆಗಿರ್ಬಹುದು, ಏನಾದ್ರೂ ದೃಷ್ಟಿ ದೋಷಗಳೇನಾದ್ರೂ ಆಗಿದ್ರೆ ಅದು ನಿವಾರಣೆ ಆಗ್ಬಿಡತ್ತೆ.
ಆದ್ರೆ ಪದೇ ಪದೇ ಇದೇ ರೀತಿ ಆಗ್ತಾ ಇದೆ, ಮೇಲಿಂದ ಮೇಲೆ ವಾರದಲ್ಲೇ 2-3 ಸಲ ಹೀಗಾಯ್ತು ಅಥವಾ ತಿಂಗಳಲ್ಲೇ ಒಂದ್ 4-5 ಸಲ ಹೀಗಾಯ್ತು ಅಂದಾಗ ನೀವು ಸ್ವಲ್ಪ ಗಮನಿಸ್ಕೋಬೇಕಾಗತ್ತೆ. ಏನೇ ಆಗೋದಿದ್ರು, ಅಂದ್ರೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಏನೇ ಆಗೋದಿದ್ರು ಅದಕ್ಕೆ ಮುಂಚಿತವಾಗಿ ಭಗವಂತ ನಮ್ಗೆ ಸೂಚನೆಗಳನ್ನ ಕೊಡ್ತಾ ಇರ್ತಾರೆ. ಅದನ್ನ ನಾವು ಗಮನಿಸ್ಬೇಕು ಅಷ್ಟೇ. ಗಮನಿಸ್ಕೊಂಡು ಅದಕ್ಕೆ ಬೇಕಾದಂತ ಪರಿಹಾರವನ್ನ ಮಾಡ್ಕೋಬೇಕು. ಈ ರೀತಿ ಬತ್ತಿ ಸುಟ್ಟೋಯ್ತು ಅಂದ್ರೆ ಏನೋ ಕೆಟ್ಟದಾಗ್ಬೋದೇನೋ, ಯಾಕೆ ಈ ರೀತಿ ಆಯ್ತು ಅಂತ ಯೋಚನೆ ಮಾಡೋದಲ್ಲ. ಕೆಲವು ಸಲ ಆ ದೀಪ ಹಚ್ಚಿದಾಗ ಅದರ ವಿರುದ್ಧ ದಿಕ್ಕಿನಲ್ಲಿ ಗಾಳಿ ಬೀಸಿದ್ರು ಕೂಡ ಬತ್ತಿ ಹಿಂದಕ್ಕೆ ಉರ್ಕೊಂಡು ಹೋಗ್ಬಿಡುತ್ತೆ. ಅಥವಾ ಬತ್ತಿ ಚೆನ್ನಾಗಿಲ್ಲ, ಎಣ್ಣೆ ಚೆನ್ನಾಗಿಲ್ಲ ಅಂದ್ರೂ ಕೂಡ ಈ ರೀತಿ ಆಗತ್ತೆ. ಈಗಂತೂ ನಾವ್ ಎಷ್ಟೇ ದುಡ್ಡು ಕೊಟ್ಟು ಇದು ತುಂಬಾ ಪ್ಯೂರ್ ಆಗಿರುವಂಥದ್ದೇ ನಾವು ತಂದಿದ್ದೀವಿ ಅನ್ಕೊಂಡ್ರು ಪ್ರತಿಯೊಂದ್ರಲ್ಲೂ ಕಲಬೆರಕೆ ಆಗೇ ಇರುತ್ತೆ. ನೀವು ಬತ್ತಿಗಳನ್ನೂ ಕೂಡ ಗಮನಿಸಿ, ಪ್ಯೂರ್ ಕಾಟನ್ ಬತ್ತಿ ಎಲ್ಲಿ ಸಿಗುತ್ತೆ ಇವಾಗ? ಅದು ಕೂಡ ಕೆಲವೊಂದು ಮಿಕ್ಸಿಂಗ್ ಆಗಿರುತ್ತೆ, ಕೆಲವು ಒಂಥರ ಈ ಪಾಲಿಸ್ಟರ್ ಹತ್ತಿ ಅಂತಾರೆ ನೋಡಿ, ಆ ರೀತಿ ಕೂಡ ಇರುತ್ತೆ. ಅಂಥದ್ದೆಲ್ಲ ಬತ್ತಿಗಳು ಸರಿಯಾಗಿ ಉರಿಯೋದೇ ಇಲ್ಲ. ದೀಪ ಹಚ್ಚಿದ ತಕ್ಷಣ ಸ್ವಲ್ಪ ಹೊತ್ತಲ್ಲೇ ದೀಪ ಆರೋಗುವಂಥದ್ದು ಅಥವಾ ಆ ಬತ್ತಿ ಪೂರ್ತಿ ರೀತಿ ಸುಟ್ಟು ಹೋಗುವಂಥದ್ದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಂಗೇನಾದ್ರೂ ಆದ್ರೆ ನೀವು ಸ್ವಲ್ಪ ಗಮನಿಸ್ಕೊಂಡು ಮುಂದಿನ ಸಲಕ್ಕೆ ಬೇರೆ ಬತ್ತಿಯನ್ನ ಬದಲಾಯಿಸಿ ತಗೊಂಡ್ ಬಂದು ಹಚ್ಚಿ ನೋಡಿ, ಎಣ್ಣೆನ ಬದಲಾಯಿಸಿ ನೋಡಿ. ಆಗ್ಲೂ ಇದೇ ತರನೇ ಆಗ್ತಾ ಇದೆ ಅಂದ್ರೆ ಏನಾದ್ರೂ ಪರಿಹಾರ ಮಾಡ್ಕೊಳ್ಳೇಬೇಕು. ನಿಮ್ ಮನೆ ಹತ್ರದಲ್ಲಿ ಯಾವ್ದಾದ್ರೂ ದೇವಸ್ಥಾನ ಇದ್ರೆ, ಯಾವ ದೇವಸ್ಥಾನ ಆದ್ರೂ ಆಗಿರ್ಬೋದು, ಅಲ್ಲಿಂದ ಅಭಿಷೇಕ ಮಾಡಿರುವಂತ ತೀರ್ಥ ತಗೊಂಡ್ ಬಂದು ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ. ವಾರದಲ್ಲಿ 2 ದಿನ ಆದ್ರೂ ನೀವು ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಮತ್ತೆ ಹೆಚ್ಚಾಗಿ ಗಣಪತಿನ ಪ್ರಾರ್ಥನೆ ಮಾಡಿ. ಏನೇ ಒಂದು ವಿಘ್ನಗಳು ಬಂದ್ರೂ ಕೂಡ ಅದನ್ನ ನಿವಾರಣೆ ಮಾಡುವಂತವ್ರೇ ಗಣಪತಿ. ಹಾಗಾಗಿ ಮಂಗಳವಾರ ಅಥವಾ ಬುಧವಾರ ಗರಿಕೆಯನ್ನ ಇಟ್ಟು ಗಣಪತಿನ ಪ್ರಾರ್ಥನೆ ಮಾಡ್ತಾ ಬನ್ನಿ. ಏನೇ ಇದ್ರೂ ನೀನ್ ನಮ್ ಜೊತೆಗಿರಪ್ಪ ಅಂತ ಕೇಳ್ಕೊಳ್ಳಿ. ಎಂಥದೇ ವಿಘ್ನಗಳು ವಿಪತ್ತುಗಳು ಬಂದ್ರೂ ಕೂಡ ಅದನ್ನ ಆಗಿಂದಾಗ್ಲೇ ನಿವಾರಣೆ ಮಾಡ್ಬಿಡು ಅಂತ ಕೇಳ್ಕೊಳ್ಳಿ. ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಹತ್ರದಲ್ಲೇ ಇದ್ರೆ ಮನೆಗೆ ನಿಂಬೆ ಹಣ್ಣು ಅಥವಾ ಬೂದ್ಗುಂಬಳಕಾಯಿಂದ ದೃಷ್ಟಿ ತೆಗಿಬೇಕು. ಜೊತೆಗೆ ಉಪ್ಪು ಹಾಕಿ ಮನೆ ಒರೆಸುವಂಥದ್ದು. ಉಪ್ಪು ಹಾಕಿ ಮನೆ ಒರೆಸೋದಾದ್ರೆ ಸೋಮವಾರ ಮಾತ್ರ ಮಾಡ್ಬೇಕು. ಶುಕ್ರವಾರ ಎಲ್ಲ ಉಪ್ಪು ಹಾಕಿ ಮನೆ ಒರ್ಸಕ್ ಹೋಗ್ಬೇಡಿ. ಉಪ್ಪು ಕೂಡ ಲಕ್ಷ್ಮೀ ಸ್ವರೂಪ ಅಲ್ವಾ. ಉಪ್ಪಿಂದ ದೃಷ್ಟಿ ತೆಗೆಯೋದಾಗಿರ್ಬಹುದು, ಮನೆ ಒರೆಸೋದಾಗಿರ್ಬಹುದು, ಇದನ್ನ ಸೋಮವಾರನೇ ಮಾಡ್ಬೇಕು. ಮತ್ತೆ ಬೆಳಗ್ಗೆ ದೀಪ ಹಚ್ಚಿರೋದೇನಾದ್ರೂ ಬತ್ತಿ ಸುಟ್ಟು ಹೋಗಿದ್ರೆ ಸಂಜೆಗೆ ಆ ದೀಪನ ಚೆನ್ನಾಗಿ ತೊಳೆದು ಮತ್ತೆ ಹೊಸದಾಗಿ ಎಣ್ಣೆ ಬತ್ತಿ ಎಲ್ಲಾನು ಹಾಕಿ ದೀಪ ಹಚ್ಬೇಕು. ಅಥವಾ ಸಂಜೆ ದೀಪ ಹಚ್ಚಿದಾಗ ಬತ್ತಿ ಸುಟ್ಟು ಹೋದ್ರೆ ಮಾರನೇ ದಿನ ಬೆಳಗ್ಗೆ ಆ ದೀಪನ ತೊಳೆದು ಎಣ್ಣೆ ಬತ್ತಿ ಎಲ್ಲ ಹೊಸದಾಗಿ ಹಾಕಿ ದೀಪ ಹಚ್ಬೇಕು. ಅದೇ ದೀಪಕ್ಕೆ ಮತ್ತೆ ಬೇರೆ ಬತ್ತಿನ ಹಾಕಿ ದೀಪ ಹಚ್ಚಕ್ ಹೋಗ್ಬೇಡಿ, ತೊಳೆದ್ಬಿಟ್ಟು ಆಮೇಲೆ ದೀಪ ಹಚ್ಚಿ. ಒಂದಷ್ಟು ಸಣ್ಣ ಸಣ್ಣ ಪರಿಹಾರ ಮಾಡ್ಕೊಂಡ್ರೆ ಸಾಕು, ಎಲ್ಲ ನಿವಾರಣೆ ಆಗ್ಬಿಡತ್ತೆ. ತುಂಬಾ ಹೆದರ್ಕೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ಯಾವಾಗ್ಲೂ ಗೋಮೂತ್ರನ ತಂದಿಟ್ಕೊಳ್ಳಿ. ಮನೆ ಒರೆಸುವಾಗ ಗೋಮೂತ್ರ ಹಾಕ್ಕೊಂಡು ಮನೆ ಒರೆಸಿ, ಅಥವಾ ಈ ರೀತಿ ಏನಾದ್ರೂ ಆದಾಗ ಒಂದು ಸಲ ಆದ್ರೆ ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ಪದೇ ಪದೇ ಆಗ್ತಾ ಇದೆ ಅಂದ್ರೆ ಮಾತ್ರ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ದೀಪ ಸರಿಯಾಗಿ ಉರಿತಾ ಇಲ್ಲ ಅಂತಂದ್ರೆ ಎಣ್ಣೆನ ತುಂಬಾ ಹಾಕಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ಕಡಿಮೆ ಇರೋ ತರ ಹಾಕಿ. ಕೆಲವು ಸಲ ಎಣ್ಣೆ ಜಾಸ್ತಿ ಆದ್ರೂ ಕೂಡ ದೀಪಗಳು ಸರಿಯಾಗಿ ಉರಿಯೋದಿಲ್ಲ. ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನೇನಾದ್ರೂ ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?